ನೀವು ವಿನಃ ಆ ಕಾಲ ಏನ್ರಿ, ಕಾಲ್ ಬಿದ್ದಿಡ್ಪ, ಕಾಲ ತೊಳೆದು ನೀರು ಕುಡ್ದನಿ, ಆ ಕಾಲಿಗರ ಇರ್ಲಿ, ನಮಸ್ಕಾರ ಮಾಡುನು, ಅಟ್ಟ ಇರ್ಲಿ, ಅದು ಬೆಳಿಲಿ ನಾನು ಬೆಳಿಲಿ ಅನ್ನಂಗಿಲ್ಲ ನೀವು. ಕೋಟಿಗೆ ಎರಡ್ ಸಾವಿರ ರೂಪಾಯಿ
ನಾವ್ ಅದೀವ್ರಿ, ನಿಮ್ ಜೋಡಿ ಅದೀವ್ರೇನ? ಆ ಪಾರ್ಟಿಯವ್ರು ಬರ್ತೀರಿ, ಈ ಪಾರ್ಟಿಯವ್ರು ಬರ್ತೀರಿ, ನೀ ಎಲ್ಲಾ ಪಾರ್ಟಿಯವ್ರು ಅವ್ರ ಕೇಳ್ರಿ. ಪಾವನ್ಯಾರು ಪೈರು ಅದಾವ ಎಲ್ಲಾರು. ಅಚಿಡಿ ಆ ಆ ಏರಿಯಾದಾಗ ಅವ್ನು ನಿಲ್ಲುದು, ಈ ಏರಿಯಾದಾಗ ಇವ್ ನಿಲ್ಲುದು. ಎಲ್ಲಾರು ಪಾವನ್ಯಾರು, ಬಡವರು ಬಡವರು ಇವರ ಸಾಯ್ತಾರೆ.
ದಯಮಾಡಿ ಎಲ್ಲರೂ ದಯವಿಟ್ಟು ಈ ವೇದಿಕೆ ಮೇಲೆ.